ಹಿರೇಹಳ್ಳದ ತಡೆಗೋಡೆಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಡಾಕ್ಟರ್ ವಿಜಯಾನಂದ ಎಸ್. ಕಾಶಪ್ಪನವರ್. ಇಳಕಲ್ ನಗರದ ಕಂಠಿ ಸರ್ಕಲ್ ಹತ್ತಿರವಿರುವ ಸೇತುವೆಯಿಂದ ಹಿರೇಹಳ್ಳದವರೆಗೆ ತಡೆಗೋಡೆ ನಿರ್ಮಾಣ ಮಾಡುವ ಅಂದಾಜು ಮತ್ತು 58.40 ಲಕ್ಷಗಳ ಕಾಮಗಾರಿಗೆ ಶಾಸಕ ಡಾಕ್ಟರ್ ವಿಜಯಾನಂದ ಎಸ್. ಕಾಶಪ್ಪನವರ್ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಸುರೇಶ್ ಜಂಗ್ಲಿ, ಅಮೃತ್ ಬಿಜ್ಜಲ್, ಮುಖಂಡರಾದ ಶರಣಪ್ಪ ಆಮದಿಹಾಳ್, ಸಿದ್ದಪ್ಪ ಮಾದರ್, ಶಂಕರ್ ತೋಟದ್, ಮಹಾಂತೇಶ್ ತಿಮ್ಮಾಪುರ್, ಯಲ್ಲಪ್ಪ ರಾಜಾಪುರ್, ನಗರಸಭೆಯ ಅಧಿಕಾರಿಗಳು, ಕಾರ್ಯಕರ್ತರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಸ್ವಲ್ಪ ಅರ್ಥ ಮಾಡ್ಕೊಡ್ರಿ, ಸಾರ್ವಜನಿಕರು ವಾಸ ಮಾಡ್ತಾರೆ ಇಲ್ಲಿ. ಎಲ್ಲ ಪಡಿ ಎಲ್ಲ ಬಂದು ಮತ್ತೆ ಅವ್ರಿಗೆ ಅದು ರೋಗ ಹತ್ತಬೇಕು ನೋಡಿ ಪಾಪ ಅವ್ರು.
ಈಗ
ಎನ್ಕ್ರೋಚ್ಮೆಂಟ್ ಯಾರು ಮಾಡಕತ್ತಾರ, ಈ ಹಳ್ಳದ ಅಳತಿ ಮಾಡಿಸ್ರಿ ಮ್ಯಾಪ್ ತಗೊಂಡು. ಇಮಿಡಿಯೇಟ್ ಯಾವ ಎನ್ಕ್ರೋಚ್ ಮಾಡಿದ್ರು ಸೀದಾ ಬಂದ್ ಮಾಡಿಸ್ರಿ ಎಲ್ಲ. ಒಂದ್ ರೌಂಡ್ ಸ್ವಚ್ಛ ಮಾಡ್ಬಿಡ್ರಿ ಅಲ್ಲಿಂದ ಪೂರಾ.
ಫೆನ್ಸಿಂಗ್ ಐತಲ್ಲ ಸರ್, ಅದ್ರೊಳಗೆ ಐತಿ ನೋಡ್ರಿ.
ಹಾ.